ಉಡುಪಿ ಜಿಲ್ಲೆಯಲ್ಲಿ ಹಮ್ಮಿಕೊಳ್ಳಲಾದ ಸ್ವಸ್ಥ ನಾರಿ ಸಶಕ್ತ ಪರಿವಾರ ಅಭಿಯಾನದಲ್ಲಿ ಹೆಣ್ಣು ಮಕ್ಕಳ ಆರೋಗ್ಯದ ಕುರಿತು ಸಮಗ್ರ ಜಾಗೃತಿ ನಡೆಸಲಾಗುತ್ತಿದ್ದು, ಎಲ್ಲ ಮಹಿಳೆಯರು ಸಕಾಲದಲ್ಲಿ ವೈದ್ಯಕೀಯ ಪರೀಕ್ಷೆ ಹಾಗೂ ಆರೋಗ್ಯ ಸೇವೆ ಪಡೆದುಕೊಂಡು ಆರೋಗ್ಯಕರ ಜೀವನ ನಡೆಸುವಂತೆ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿ ಕರೆ ನೀಡಿದ್ರು. ಅವರು ಇಂದು ನಗರದ ಸರಕಾರಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ರಾಷ್ಟ್ರೀಯ ಆರೋಗ್ಯ ಅಭಿಯಾನ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾಸ್ಪತ್ರೆ ಉಡುಪಿ ಇವರ ಸಂಯುಕ್ತ ಆಶ್ರಯದಲ್ಲಿ ನಡೆದ ಸ್ವಸ್ಥ ನಾರಿ ಸಶಕ್ತ ಪರಿವಾರ ಅಭಿಯಾನವನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಕೇಂದ್ರ ಸರ್ಕಾರದ ಎಲ್ಲ ಯೋಜನೆಗಳ ಪ್ರಯೋಜನವನ್ನು ಸಕಾಲದಲ್ಲಿ ಪಡೆದುಕೊಂಡು ಮಾನ್ಯ ಪ್ರಧಾನಮಂತ್ರಿಗಳ ಕನಸಿನ ಭಾರತವನ್ನು ನಿರ್ಮಿಸುವಲ್ಲಿ ಎಲ್ಲರ ಸಹಕಾರ ನೀಡುವಂತೆ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಅನುಷ್ಠಾನ ಅಧಿಕಾರಿಗಳು, ಜಿಲ್ಲಾಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗ, ಎನ್ಎಚ್ಎಂ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು.
ಒಂದು ಕುಟುಂಬದ ಮಹಿಳೆ ಆರೋಗ್ಯಪೂರ್ಣರಾಗಿ ತಾನಿದ್ರೆ ತನ್ನ ಇಡೀ ಕುಟುಂಬವನ್ನು ಅತ್ಯಂತ ಚೆನ್ನಾಗಿ ಆರೋಗ್ಯಪೂರ್ಣವಾಗಿ ಇಡಲಿಕ್ಕೆ ಸಾಧ್ಯ ಇದೆ. ಅದೃಷ್ಟವೋ ದುರದೃಷ್ಟವೋ, ಕೆಲಸದ ಒತ್ತಡ, ಬಡತನ ಇನ್ನಿತರ ಕಾರಣಗಳಿಗೋಸ್ಕರ ಮನೆಯನ್ನು ನೋಡ್ಕೊಳ್ತಿರುವಂಥ ಮಹಿಳೆ ಅನಾರೋಗ್ಯಕ್ಕೆ ತುತ್ತಾದರೆ ಯಾವ ಕಾಯಿಲೆ ಇಲ್ಲದೆ ಕೂಡ ಆ ಕುಟುಂಬವು ಇಡೀ ಪೂರ್ಣ ಕೂಡ ಅನಾರೋಗ್ಯ ಆಗುವಂಥ ಒಂದು ವಾತಾವರಣಗಳಿರುತ್ತೆ. ಆ ಹಿನ್ನೆಲೆಯಲ್ಲಿ ಭಾರತ ದೇಶದ ಶೇಕಡ ಐವತ್ತಕ್ಕೂ ಮಿಕ್ಕಿರುವಂಥ ಮಹಿಳೆಯರ ಆರೋಗ್ಯದ ಕಡೆ ಗಮನ ಕೊಡಬೇಕು. ಆ ಕಾರಣಕ್ಕೆ ಇಡೀ ಭಾರತ ದೇಶದಲ್ಲಿ ಆರೋಗ್ಯವಂತ ಮಹಿಳೆ ಮತ್ತು ಸಶಕ್ತವಾದಂಥ ಕುಟುಂಬ, ಆರೋಗ್ಯವಾದಂಥ ಕುಟುಂಬ ಇವುಗಳ ಗಮನ ಕೊಡಲಿಕ್ಕೆ ದೊಡ್ಡ ಅಭಿಯಾನವನ್ನು ಮಾಡಬೇಕು ಅಂತೇಳಿ ಅಭಿಯಾನಕ್ಕೆ ಕೇಂದ್ರ ಆರೋಗ್ಯ ಮಂತ್ರಿಗಳು ಚಾಲನೆಯನ್ನು ಕೊಟ್ಟು ನಮಗೆಲ್ಲ ಒಂದು ರೀತಿಯ ಮಾರ್ಗದರ್ಶನವನ್ನು, ಅನುಭವವನ್ನು ಹಂಚಿಕೊಂಡಿದ್ರು.
ಇವತ್ತು ನರೇಂದ್ರ ಮೋದಿ ಅವರು ಇವತ್ತು ಕೇಂದ್ರದ ಮೂಲಕ ಬಹಳಷ್ಟು ಒಳ್ಳೆಯ ಕಾರ್ಯಕ್ರಮಗಳನ್ನು ಇವತ್ತು ಕೊಡ್ತಿದ್ದಾರೆ. ಆಯುಷ್ಮಾನ್ ಭಾರತದ ಮೂಲಕ ಇವತ್ತು ಜಿಲ್ಲೆಯ, ನಮ್ಮ ರಾಜ್ಯದ ಇರ್ಬೋದು, ದೇಶದ ಪ್ರತಿಯೊಬ್ಬ ಬಡವರು ಕೂಡ ಆ ಪ್ರಯೋಜನವನ್ನು ಪಡೆದು ಇವತ್ತು ಆರೋಗ್ಯದ ಬಗ್ಗೆ ವಿಶೇಷ ಕಾಳಜಿ ಇರ್ಬೋದು. ಈ ಹಿಂದೆ ಆಸ್ಪತ್ರೆಯ ಮೆಟ್ಟಿಲೇರಿರುವಂಥ ಬಡ ತಾಯಿಗಳು ಕೂಡ ಇವತ್ತು ಅದರ ಪ್ರಯೋಜನವನ್ನು ಪಡ್ಕೊಂಡು ಇವತ್ತು ಆರೋಗ್ಯವಂತವಾಗಿ ಒಂದು ತನ್ನ ಜೀವನ ನಡೆಸುವಂಥ ಒಂದು ಕಾರ್ಯಕ್ರಮಗಳು ಈಗಾಗಲೇ ಆಗ್ತಿದೆ.